ಯಾವ ಕಲರ್ ನಿಕ್ಕು ನಿನ್ನ ಶೂ?
ನಂದು ರೆಡ್ ಮತ್ತೆ ಬ್ಲೂ ಅಲ್ಲ.
ಯಾವ ಕಲರ್?
ನನ್ನ ರೆಡ್ ಮತ್ತೆ ವೈಟ್.
ಸೊ ನಮಗೆ ಟೋಟಲ್ಲು $51 ಆಯಿತು 4 ಜನದಿಂದ. ಮತ್ತು ಒಂದು ಇವೆರಡು ಸೌಟ್ಗಳು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಮೂವಿ ನೋಡೋಕೆ ಹೋಗ್ತಿದ್ದೀವಿ ಹೊರಗಡೆ. ಸೊ ತಿಂಡಿ ಎಲ್ಲ ತಿಂದಾಯಿತು, ಹೋಗೋಣ ಅಂದ್ಕೊಂಡು ಎಲ್ಲ ರೆಡಿಯಾಗಿದ್ದೀವಿ. ಕುಮಾರ್ ರೆಡಿ ಆಗ್ತಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಇಲ್ಲೊಂದು Knife Set ತರಿಸ್ಕೊಂಡಿದ್ದೆ, ಅದು ತೋರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ನೋಡಿ ಇವಾಗ ತೋರಿಸ್ತೀನಿ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು. ಬಂದರು ಇಲ್ಲಿ ಹತ್ತಿರತ್ತ ಮಹಾರಥ ಇಬ್ರು.
ಇದು ನಮ್ಮ ಫೋನ್. ಚಾಕ.
ಹ್ಞೂ, ಚಾಕ್ಗಳಪ್ಪಜಿ ಮುಟ್ಬೇಡ.
ಒಳ ಸಿಗ್ತದ ಸೈಡ್ ಸೈಡಿಂದ.
ಮತ್ತು ನಾನು ನಿನ್ನೆ ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆಲ್ಲ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ. ನಂಗಂತೂ ತುಂಬ ಖುಷಿ ಆಯಿತು ಕಮೆಂಟ್ಸ್ ಎಲ್ಲ ನೋಡ್ಬಿಟ್ಟು. ಸಖತ್ ಬೇಜಾರಾಗ್ಬಿಟ್ಟಿತ್ತು ನನಗೆ. ಎಷ್ಟೊಂದು ಜನ ಎಲ್ಲ ಸಪೋರ್ಟ್ ಮಾಡಿ ಏನೂ ಆಗಲ್ಲ, ನಾವೆಲ್ಲ ಇದ್ದೀವಿ ನಿಮ್ಮ ಜೊತೆ ಅಂದ್ಕೊಂಡೆಲ್ಲ ಹಾಕಿದ್ರಲ್ವ, ಎಷ್ಟೊಂದು ಖುಷಿ ಆಯ್ತಿತ್ತು. ತುಂಬ thanks ಎಲ್ಲರಿಗೂ, ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ, ಯಾರೆಲ್ಲ ಲೈಕ್ ಮಾಡಿದ್ದೀರಾ, ಮತ್ತು ಯಾರೆಲ್ಲ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಅವರೆಲ್ಲರಿಗೂ ತುಂಬ thanks.
ಮತ್ತೆ
ನೋಡಿ ಈ ರೀತಿ ಇದೆ, ಹೆಂಗಿದೆ, ಎಲ್ಲಿಡಬೇಕು ಚಾಕುಗಳೆಲ್ಲ? ಓಕೆ, ಹಿಂಗೆ ಎಲ್ಲ ಚಿರು
ಇದು
ಈ ಥರ ತಡಿ ಅಪ್ಪಾಜಿ, ಸೈಡ್ ಇಡೋಣ.
ಇದು
ಇದು ನೈಫ್ಗಳಿದೆ, ಚಾಕುಗಳನ್ನ ಶಾರ್ಪ್ ಮಾಡ್ಕೊಳ್ಳೋದು ಆಯಿತಾ.
ಚಾಕು ತೋರಿಸ್ತೀನಿ ಆದ್ರೆ ಮುಟ್ಬಾರ್ದು, ಓಕೆನಾ? ಒಟ್ಟು ಎಷ್ಟಿದಾವೆ ಗೊತ್ತಾ ಚಾಕುಗಳು? ನೈಫ್, ಚೆಫ್ ನೈಫ್ ಏನೋ ಇಲ್ಲೇ ಇರುತ್ತೆ ಡಿಸ್ಕ್ರಿಪ್ಷನ್ ಹೇಳ್ಬಿಡ್ತೀನಿ ಏನೇನು ಅಂತ, ಎಷ್ಟೆಷ್ಟಿದಾವೆ ಅಂತ. ಯಾವುದೋ ಚೆಫ್ ನೈಫ್, ಓಕೆ, ಸೈಜು ಮತ್ತೆ ನೇಮ್ ಎಲ್ಲ ಇಲ್ಲೇ ಹಾಕಿದ್ದಾರೆ. ಚಿರು ತಡಿ ಬಜಿ, ಸೌಂಡ್ ಮಾಡಬೇಡ ಚಿರು. ನಿಕೋ ನಿಮ್ಗೆಲ್ಲ ಆರೆಂಜ್ ಮಾಡ್ತೀವಿ, ಕೊಡ್ತೀನಿ ಇದು ಕುಡಿಯೋಣ. ಹಾಕು ಚಿರು, ಹಾಕು ಚಿರು ನೈಫ್. ಓಕೆ, ನಾನು ನಿಮ್ಗೆ ಕೊಡ್ತೀನಿ. ಓಕೆ, ಇವಾಗ ಇಲ್ಲಿ ಚೆಫ್ ನೈಫ್ 8 ಇಂಚ್ ಒಂದಿದೆ, ಮತ್ತೆ ಯಾವುದೋ ಸನ್ಕೋಕು ನೈಫ್ ಅಂತ ಏನೋ ಹೆಸರುಗಳು ಗೊತ್ತಿಲ್ಲ, ಆಮೇಲೆ ಏನು ಅಂತ ಅಂದ್ಬಿಟ್ಟು ಅದೊಂದು 7 ಇಂಚ್ ಒಂದಿದೆ. ಮತ್ತೆ ಸ್ಲೈಸಿಂಗ್ ನೈಫ್ 8 ಇಂಚ್ ಒಂದಿದೆ, ಇನ್ನು ಬ್ರೆಡ್ ನೈಫ್ 8 ಇಂಚ್ ಒಂದು, ಯುಟಿಲಿಟಿ ನೈಫ್ 5 ಇಂಚ್ ಒಂದು, ಪೇರಿಂಗ್ ನೈಫ್ 3.5 ಇಂಚ್ ಒಂದು, ಸ್ಟೀಕ್ ನೈಫ್ 4.7 ಇಂಚ್ ಆರಿದಾವೆ, ಕಿಚನ್ ಶಿಯರ್ 8 ಇಂಚ್ ಒಂದಿದೆ. ಸೊ ನೈಫ್ ಬ್ಲಾಕ್ ವಿತ್ ಶಾರ್ಪ್ನರ್ ಒಂದು ಇದು ಎಲ್ಲ ಒಂದೊಂದೇ ಇದಾವೆ. ಸ್ಟೀಕ್ ನೈಫ್ 6 ಇದಾವೆ, ಚಿಕ್ಕ ಚಿಕ್ಕ ಅನ್ಸುತ್ತೆ ಮೋಸ್ಟ್ಲಿ. ಸ್ಟೀಕ್ ನೈಫ್ ಅಂದ್ರೆ ಓಪನ್ ಮಾಡ್ತೀನಿ.
ನಿಕ್ಕು ಆರೆಂಜ್ ಜ್ಯೂಸ್ ಕುಡಿದ್ರೆ ನಾನೇನೋ ಮಾಡ್ಕೊಡ್ತೀನಿ. ನಿಕ್ಕು ಆರೆಂಜ್ ಜ್ಯೂಸ್ ಕುಡಿದ್ರೆ ನಾನು ನಿಕ್ಕುಗೆ ಏನೋ ಸರ್ಪ್ರೈಸ್ ಈಗ ಮೂವಿಗೆ ಹೋದ ಕಡೆ. ನನ್ನ ಮಗ ಜಾಣಪ್ಪ ಹೆಂಗೆ ಕುಡ್ಕೊಂಡ್ಬಿಡ್ತಾನೆ ಗೊತ್ತಾ? ನೋಡಿ ಇವಾಗ ಹೆಂಗೆ ಕುಡ್ಕೊಂತಾನೆ ಅಂತ. ಚಿರು don't touch, ಇಡ್ತೀನಿ ನಾನು ಬಿಡು. ತಗೋಪ್ಪಾಜಿ. ನಿಕ್ಕು ನಾನು ನಿಂಗೆ ಏನೋ ಕೊಡಿಸ್ತೀನಿ ಅಂತ ಹೇಳಿದ್ದೀನಲ್ವ ಈಗ ಮೂವಿಗೆ ಹೋದಾಗ. ನಿಕ್ಕು ಹೆಂಗೆ ಕುಡ್ಕೊಂಡ್ಬಿಡ್ತಾನೆ ನೋಡಿ ಇವಾಗ, ಎಷ್ಟು ಜಾಣ ಆಗಿದ್ದಾನೆ ಅಂತ ಅಂದ್ಬಿಟ್ಟು. ನಾನು ಆರೆಂಜ್ ಜ್ಯೂಸ್ ಮಾಡ್ಕೊಟ್ಟಿದ್ದೀನಿ ನಿಕ್ಕುಗೆ. ಹ್ಞೂನಪ್ಪ, ಅಲ್ಲಿ ಎಲ್ಲ ನಿನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾ ತಗೋ ಕುಡ್ಕೊ.
ನಿಕೋ ತಿನ್ಬೇಡ, ಲೆಮನ್ ನಾನು ಫುಲ್ ತಿನ್ನಲ್ಲ.
ಸಿಪ್ಪೆನಾ? ಏನು ಜ್ಯೂಸ್ ಕುಡಿಬೇಡ ಪಚ್ಚಿ, ಲೆಮನ್ ಬೇಡ, ಲೆಮನ್ ತಿನ್ಬೇಡ, ಇದು ಕುಡ್ಕೊ, ಜ್ಯೂಸ್ ಕುಡ್ಕೊ.
ಇಲ್ಲ, ಲೆಮನ್ ತಿನ್ನಲ್ಲ, ಉಪ್ಪಲ್ಲಿ ನಾನು ಫುಲ್ ತಿಂದ್ಮೇಲೆ ಏನು
ಸರಿಯಾಗಿ ಇಟ್ಕೊ, ಎರಡು ಕೈಲಿ ಎರಡು ಸರಿಯಾಗಿ ಇಟ್ಕೊ ಬಂಗಾರ ಕೈಲಿ.
ನನಗೆ.
ಹಾಂ ಕುಡ್ಕೊ. ಓಕೆ, ನೈಫ್ ಒಂದು ಮಾಡೋಕ್ಕೋಗಿ ಎಷ್ಟು ಕೆಲಸಗಳಾಯ್ತವೆ, ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಬರ್ತಾ ಇರ್ತವೆ. ಹುಷಾರಪ್ಪಾಜಿ ಚಿರು. ಮಕ್ಕಳುಗಳು ಹಿಡ್ಕೊಂಡಿರೋದು ಅವೆಲ್ಲ ನೋಡಿದ್ರೆ ವಿಡಿಯೋ ನಮಗೆ ಅಪ್ಲೋಡ್ ಮಾಡೋಕೆ ಇದೇ ಬಿಡಲ್ಲ ಅಪ್ಪಾಜಿ, ರಿಸ್ಟ್ರಿಕ್ಷನ್ ಹಾಕ್ಬಿಡ್ತಾರೆ, ಮಕ್ಳುಗಳು ಚಾಕು ಎಲ್ಲ ಹಿಡ್ಕೊಂಡವ್ರೆ ಅಂತ ಅಂದ್ಬಿಟ್ಟು.
ನನಗೆ ಕೊಡುವ
ಇನ್ನೊಂದು
ಅದು ಎಲ್ಲೋ ಬಿದ್ದೋಗ್ಬಿಟ್ಟಿದೆ ಬಂಗಾರಿ, ಇಲ್ಲಿದಾವೆ ಇಲ್ಲಿದಾವೆ ನೋಡಿಲ್ಲಿ.
ಅವೇನವ
ಮಕ್ಳ ಕೈಲಿ ಚಾಕು ಗೀಕು ಕತ್ರಿಗಳು ಅವೇನಾದರೂ ಹಿಡ್ಕೊಂಡೇನಾದರೂ ಇದ್ದರೆ ವೀಡಿಯೋದಲ್ಲಿ ಏನಾದರೂ ನೋಡಿದ್ರೆ ಅವರು ಚೆಕ್ ಮಾಡ್ತಾರಲ್ಲ, ಅವಾಗ ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಬಿಡಲ್ಲ, ಅಂದರೆ ಅಲೋನೇ ಮಾಡೋದಿಲ್ಲ.
ಮಮ್ಮ, ಅದೇನದ?
ಓ
ತೆಗಿಬೇಕು ಒಂದ್ಸಲ ತೆಗಿಬೇಕು.
ಅದೇ ಯೂಸ್ ಮಾಡುವಾಗ ತಗೊತೀನಿ.
ಯೂಸ್ ಮಾಡ್ತೇವ.
ಓ ಇದು ಬೇಡಪ್ಪಾಜಿ. ಓಕೆ ಆಯಿತು, ಇದೇ ನನ್ನ Knife Set.
Mummy ಮತ್ತೆ ಇನ್ನೊಂದು ಅಲೆ ಕಚ್ರಿ.
ಹಳೇವೇ ಯೂಸ್ ಮಾಡ್ತೀನಿ ಜಾಸ್ತಿ, ಇವೇನು ಯೂಸ್ ಮಾಡಲ್ಲ, ಹಂಗೆ ಇಟ್ಕೊಳಕ್ಕೆ ತೆರ್ಸ್ಕೊಂಡು.
ಮತ್ತೆ ನಂಗೆ ಕಾರ್ ತಗೊಳ್ಳೋದು ನೀನು ತಗೊಳ್ಳೋದು.
ಚಿರು ಮಾತ್ರ ನನಗೆ ಮಾತ್ರ ಏನೂ ತಕೊಡಲ್ಲ, ಕಾರೆಲ್ಲ ನೀನು ಏನು ತೆಗೆಸ್ಕೊಳ್ಳಲ್ಲೇ, ನೀನು ಮಾತ್ರ ಎಲ್ಲ ತಗೊಂಡ್ಬಿಡ್ತೀಯ ಮಮ್ಮಿ, ನನಗೆ ಮಾತ್ರ ಏನು ತೆಗೆಸ್ಕೊಡಲ್ಲ ಅಂದ್ಬಿಟ್ಟು ಫುಲ್ಲು ಚಿರು ಮುನ್ಸ್ಕೊಳ್ಳೋದು, ಬೈಯೋದು ನನಗೆ
ಏ ಹಂಗಾಗ್ತಿಲ್ಲ ಮತ್ತೆ.
ನೋಡು ನೋಡು.
ಹಂಗೆ ಮಾಡ್ತಾನೆ. ಏನಪ್ಪಾಜಿ
I
ರೀ ಟೀ ಆಯಿತು ನಿಮ್ಮದು? ಚಿರು ಮತ್ತು ನಿಕ್ಕು ಫುಲ್ಲು ರೆಡಿ ಆಗ್ಬಿಟ್ಟು ನಮ್ಮ ಶೂ ತೋರಿಸ್ತೀವಿ, ಹೊಸ ಶೂ ತೋರಿಸ್ತೀವಿ ಅಂತ ನಿಂತವ್ರೆ ಇಲ್ಲಿ. ಬೇಡ ಆದರೂ ಬಿಡ್ತಾ ಇಲ್ಲ ನನಗೆ, ಒಂದ್ಸರಿ ನೋಡ್ಬಿಡಿ, ಅವ್ರಿಗೂ ಖುಷಿ ಆಗ್ಬಿಡ್ಲಿ ಆಯಿತಾ? ತೋರ್ಸಪ್ಪ ಅದೇನು?
ನಂದು ನೈಕಿಯಿಂದ ತಗೊಂಡಿದ್ದ.
ನೈಕಿಯಿಂದ ತಗೊಂಡ್ರಾ? ಹಾಂ.
ನಂದು ನೈಕಿನೇ. ಲಾಗ
ಹ್ಞೂ ನಿಕ್ಕು ನಿನ್ನ ಶೂ?
ನಂದು ನೈಕಿ ಅದ. ಇದು ನೈಕಿದ ಮತ್ತೆ ಹಿಂಗಿದೆ ಇದು ಒಂದು ನಿಕ್ಕದ.
ನಿಂದು ನೈಕ್ ಹೆಂಗಿದ್ದವ?
ನೈಕಿ ನಿಕ್ಕು ಗೆದಜಲ್ಲಿ ಬೇರೆ ತರ ನೈಕಿದ.
ಹೌದಾ?
ಇದು ಸರಿ ಅದ.
ಯಾವ ಕಲರ್ ನಿಕ್ಕು ನಿನ್ನ ಶೂ?
ನಂದು ರೆಡ್ ಮತ್ತೆ ಬ್ಲೂ ಅಲ್ಲ.
ಹಾಂ, ಯಾವ ಕಲರ್?
ನಂದು ರೆಡ್ ಮತ್ತೆ ವೈಟ್.
ವೈಟ್ ಕಲರ್ ಮತ್ತು ರೆಡ್ ಕಲರಾ?
ರೆಡ್ ಬ್ಲೂ.
ಅಡಿಡಾಸ್ ಫ್ರಮ್ ಕಾಸ್ಕೋ.
ಅವ್ರದ್ದು ಅಡಿಡಾಸ್ ಅಂತ, ಅವ್ರದ್ದು ಕಾಸ್ಕೋ ಅಂತೆ. ಹ್ಞೂ, ಚಿರು ಹೇಳ್ತಾನೆ ಇವಾಗ ಅವನ ಶೂ ಯಾವ ಕಲರ್ ಅಂತ ಅಂದ್ಬಿಟ್ಟು. ಹೇಳಿ ಚಿರು.
ನಂದು ಲೈಟ್
ಲೈಟ್ ಬ್ಲೂ ಕಲರಾ? ನಿನ್ನ ಬೇರೆ ಕಲರ್ ಏನೂ ಇಲ್ವಾ ಶೂ ಅಲ್ಲಿ?
ಲೈಟ್ ಬ್ಲೂ ಆಯ್ತು, ಇದು ವೈಟ್.
ಹಾಂ
ಆಮೇಲೆ
ಹಾಂ
ಆಮೇಲೆ ಒಳಗೆ ವೈಟ್ ಇದೆ, ಇಲ್ಲಗೇನು.
ಹ್ಞೂ
ನಂದು ಕೇಳಿಸ್ಕೋ.
ಕುಮಾರ್ ಹೇಳ್ಬೇಕಂತ ನೋಡಿ.
ಇದು ಏನೋ ಒಂಥರ ಕಲರ್ ಗೊತ್ತಿಲ್ಲ.
ಅದೇನೋ ಒಂಥರ ಕಲರ್ ಅಂತೆ.
ಇದು ಕರಿ, ಇದು ಫುಲ್ ಕರಿ.
ಅದು ಕರಿ, ಅದು ಫುಲ್ ಕರಿ. ಸರಿ ಬರ್ರಿ ಹೊರಡೋಣ, ಲೇಟ್ ಆಯಿತು. ಟೀ ಕುಡ್ಕೊಂಬಿಟ್ಟು ಹೊರಡ್ತೀವಿ.
ಮರ ಬಿದ್ದೋಗಿದೆ.
ಮರ ಬಿದ್ದೋಗ್ಬಿಟ್ಟಿದೆ ಇಲ್ಲಿ, ಇಲ್ಲಿ ಪಕ್ಕದಲ್ಲಪ್ಪಾಜಿ.
ಅದಕ್ಕೆ ಮನೆಗೆ ಕರೆಂಟ್ ಹೋಗಿ.
ನಿನ್ನೆ ಮೊನ್ನೆ ಎಲ್ಲ ಫುಲ್ಲು ಹರಿಕೇನೆಲ್ಲ ಬಂದು ಫ್ಲ್ಯಾಶ್ ಫ್ಲಡ್ ಎಲ್ಲ ಬಂದ್ಬಿಟ್ಟು ವಾರ್ನಿಂಗ್ ಎಲ್ಲ ಕೊಟ್ಟಿದ್ರು, ಸಿವಿಯರ್ ವಾರ್ನಿಂಗ್, ಸಿವಿಯರ್ ವೆದರ್ warning ಅಂತ ಅಂದ್ಬಿಟ್ಟು. ಚಿರುಗೆ ನೆನ್ನೆ ಸ್ಕೂಲ್ ರಜಾ ಬೇರೆ ಇತ್ತು, ಮನೆಯಿಂದ ಎಲ್ಲೂ ಹೊರಗಡೆನೆ ಹೋಗಿಲ್ಲ. ಮರಗಳೆಲ್ಲ ಬಿದ್ದೋಗಿ ಮಧ್ಯರಾತ್ರಿ ಕರೆಂಟು ಇರಲಿಲ್ಲ, ನಮಗೆ ಗೊತ್ತಿರಲಿಲ್ಲ. ಒಂದ್ಸರಿ ಎದ್ದು ನೋಡಿದಾಗ ಕರೆಂಟ್ ಇರಲಿಲ್ಲ, ಬೆಳಗಾಗಷ್ಟರಲ್ಲಿ ಬಂದಿತ್ತು. ಇವಾಗ ಮೂವಿ ನೋಡ್ಕೊಂಡ್ ಬರೋಣ ಅಂತ ಹೋಗ್ತಿದೀವಿ. ಮೂವಿ ಬಂದ್ಬಿಟ್ಟು ವೈಲ್ಡ್ ರೋಬೋಟ್ ಅಂತ ಇಂಗ್ಲೀಷ್ ಮೂವಿ, ಮಕ್ಳದು. ಚಿರುಗೆ ಈಗ ನಾವು ಹೋಗ್ತಿರೋದು ಐಮ್ಯಾಕ್ಸ್ಗೆ. ಆಕ್ಚುಲಿ 3D ಮೂವಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಕೇಳ್ದೆ ಚಿರುಗೆ. ಚಿರು ಬೇಡ ಮಮ್ಮಿ, ಅವು 3D ಅಂದ್ರೆ ಭಯ ಅವನಿಗೆ, ಫುಲ್ ಹಿಂಗ್ ಕಣ್ಣಿಗೆ ಸಡನ್ ಆಗಿ ಏನಾದ್ರು ಹಿಂಗ್ ಬರ್ತಾವಲ್ಲ, ನಂಗೆ ಭಯ ಐತೆ, ಅದ್ ಬೇಡ ಅದ್ ಬೇಡ ಬೇರೆದ್ ಹೋಗುವ ಅಂದ. ಸೊ ಸರಿ ಬಿಡು, ಇನ್ನೇನು ಅವನೇ ಹೇಳ್ತಾವನಲ್ಲ ಅಂದ್ಬಿಟ್ಟು
ಇದು ನಂದದು,
ಈ ಮೂವಿಗೆ ಹೋಗ್ತಾ ಇದೀವಿ. ಏನಪ್ಪಾಜಿ
ನಂದು ಇದು ಚೂರುದು.
ಚಿರು, ನೀನು ಯಾಕೆ ಎಕ್ಸ್ಚೇಂಜ್ ಮಾಡ್ಕೊಂಡಿರೋದು? ಅವ್ನ್ಗೆ ಅವ್ನ್ ಕೊಡು, ನೀನ್ ಇಟ್ಕೋ.
ಇಲ್ಲ, ನಂದೆ.
ಒಂದಿನ್ ಟೈಟ್ ನೋಡಲ್ಲೇ, ಒಂದ್ ಜಾರ್ಕೊಂತಿದೆ, ಲೂಸ್ ಆಗಿದೆ ನಿಂದು.
ಮತ್ತೆ ಅದು ಇದು ಐತಲ್ಲ.
ಟೈಟ್ ಮಾಡ್ಕೊಟ್ಟು ನೀರಪ್ಪಾಜಿ ನಾನು ನಿಂಗೆ ಆಮೇಲೆ. ಬಂದ್ವಿ, ಒಳಗಡೆ ಬಂದ್ವಿ. ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ. ನಾವು ಆನ್ಲೈನಲ್ಲೇ ಟಿಕೆಟ್ ಬುಕ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಟಿಕೆಟ್ ಎಲ್ಲ ಏನಿಲ್ಲಿ ತಗೊಳಂಗಿಲ್ಲ. ಒಂದೊಂದು ಟಿಕೆಟ್ ಕಾಸ್ಟ್ ಬಂದು ಎಷ್ಟು ಗೊತ್ತಾ? ಎಷ್ಟೇ ಪ್ರೈಸು
15 13 ಇರ್ಬೇಕು.
ಒಬ್ರಿಗಾ? ಮಕ್ಳಿಗೆ?
ಅವರು 12 ಇರ್ಬೇಕು. 13.5, ಮಕ್ಕಳಿಗೆ 12.
ದೊಡ್ಡೋರ್ಗೆ 13, 14, ಮಕ್ಳುಗಳಿಗೆ 2 ವರ್ಷದಿಂದ ಮೇಲಿರೋರಿಗೆ $12, 11.5. ಸೊ ನಮಗೆ ಟೋಟಲ್ಲು $51 ಆಯಿತು 4 ಜನದಿಂದ.
ನಮ್ಮ ಸೀಟಿದೆ.
ನಮ್ಮದು ಸೀಟ್ಗಳು ಸೆಲೆಕ್ಟ್ ಮಾಡಿರೋದು ಇವು 4.
ಓ 8 ಮಾತ್ರ ತುಂಬಾ ಜನ ಬಂದವರು, ಪರವಾಗಿಲ್ಲ.
ಎಷ್ಟು ಜನ ಇದಾರೆ ಕಣ? ಹೌದು. ನಿನ್ನೆ ಮಾಡಿದಾಗ ನಾವು ನಾಲ್ಕು ಜನ, ಇನ್ನೊಂದು ನಾಲ್ಕು ಜನ ಇದ್ರು ಅಷ್ಟೇ, ಇವ್ರು 10 ಜನ.
ಎಲ್ಲ 3D ಹೊಟ್ಟೋಗ್ಬಿಟ್ಟಿರ್ತಾರೆ. ಸೊ 4 ಜನದಿಂದ ನಮಗೆ ಇವಾಗ ಟಿಕೆಟ್ $50 ಆಯ್ತು. $50 ಅಂತ ಅಂದ್ರೆ ಹತ್ತತ್ರ ನಮಗೆ 4,000 ಆಗುತ್ತೆ. ಹತ್ತತ್ರ ಅಲ್ಲ, 4,000ನೇ ಆಗುತ್ತೆ. ಇವಾಗ 2:50, ಇನ್ನ ಮುಕ್ಕಾಲು ಗಂಟೆ ಐತೆ. 3:30ಗೆ ಶೋ ಇರೋದು. ಸೊ ಇವಾಗ ಇನ್ನ ಒಂದ್ 40 ನಿಮಿಷ ಇಲ್ಲೇ ಓಡಾಡ್ತಿರ್ಬೇಕು. ಸದ್ಯ ನಿಕ್ಕು ಮಲ್ಗವನೆ, ಅವನಿದ್ದಿದ್ರೆ ಅದು ಇದು ಅತ್ತಪಡು ಇತ್ತಪಡು ಅಂತ ಕರ್ಕೊಯ್ತಿದ್ದ. ನಿಕ್ಕು ಮಲ್ಕೊಂಡವನೆ. ಚಿರು ನೋಡ್ತಾವನೆ ಇಲ್ಲಿ ಅಲ್ಗ್ ಹೋಗೋದಿಕ್ಕೆ. ಆದ್ರೆ ಅಲ್ಲಿ ಮಕ್ಳು ಆಟ ಆಡಂಗಿಲ್ಲ, ಅಲ್ಲಿ ಅಲೋ ಮಾಡಲ್ರು.
ಚಿರು, ಗಣಪತಿ ಬಾವಿಲ ಕಂಬ ಹೋಗಿ
ನಿಕ್ಕು ಎದ್ದೇಳಪ್ಪಾಜಿ.
ನೋಡೋಣ, ಒಂದು ಥಿಯೇಟ್ರ್ ನೋಡೋಣ.
ಇಲ್ಲೆಲ್ಲ ಮಲ್ಟಿಪ್ಲೆಕ್ಸ್ಗಳೇ ಇರ್ತವೆ. ಈಗ ನಮ್ ಕಡೆ ಎಲ್ಲ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಿರ್ತವೆ ಗೊತ್ತಾ, ಆ ಥರ ಥಿಯೇಟರ್ಗಳು ನಾವ್ ಇಲ್ಲೆಲ್ಲೂ ನೋಡಿಲ್ಲ, ಇಲ್ಲ ಅಂತ ಅನ್ಸುತ್ತೆ ಎಲ್ಲೂನು. ಯಾಕೆಂದ್ರೆ ನಾವ್ ಎಷ್ಟೊಂದ್ ಕಡೆ ಎಲ್ಲ ಓಡಾಡ್ಕೊಂಡ್ ಬಂದೀವಲ್ಲ, ಎಲ್ಲಾ ಕಡೆನೂ ಮೂವಿಗಳಿಗೆಲ್ಲ ಹೋಗ್ತಿದ್ವಿ. ನಮ್ ಕನ್ನಡ ಮೂವಿಗಳೆಲ್ಲ ರಿಲೀಸ್ ಆಗಿ ಇಲ್ಲಿ ಬರ್ತಾವಲ್ಲ, ಆ ಮೂವಿಗಳೆಲ್ಲ ನೋಡ್ತಿದ್ವಿ. ಇವಾಗ್ಲೇ ಸ್ವಲ್ಪ ಗ್ಯಾಪ್ ಆಯ್ತು, ಜಾಸ್ತಿ ನೋಡಿರ್ಲಿಲ್ಲ ಇಲ್ಲಿ ನಾರ್ತ್ ಕ್ಯಾರೋಲಿನಾ ಮೂವ್ ಆದಾಗಿಂದ. ಲಾಸ್ಟ್ ಮೂವಿ ನಾವು ನೋಡಿದ್ದು ಕಾಂತಾರ ಮೂವಿ. ಸೊ ಅದಾದ್ಮೇಲೆ ಇವಾಗ ಬಂದಿದೀವಿ. ಇಲ್ಲಿಗೂ ಬರ್ತಿರ್ತವೆ ಕನ್ನಡ ಮೂವಿಗಳು, ನೋಡ್ಬೇಕು ಯಾವ್ದಾದ್ರು ಬಂದ್ರೆ ಹೋಗ್ತೀವಿ. ಸೊ ಏನಪ್ಪಾ ಅಂದ್ರೆ ಅದೇ ಇಲ್ಲಿ ನಮ್ ಕಡೆ ಎಲ್ಲ ಇರ್ತಾವಲ್ಲ ಥಿಯೇಟರ್ಗಳು ಹೊರಗಡೆ ಎಲ್ಲ, ಆ ಥರದವೆಲ್ಲ ಎಲ್ಲ ಅಲ್ಲಿ ಮಲ್ಟಿಪ್ಲೆಕ್ಸ್ಗಳೇ ಇರ್ತವೆ. ಇಲ್ಲಿಗೆ ಹೋಗ್ಬೇಕು. ಮತ್ತೆ ಇಲ್ಲಿ ಬೇರೆ ಲ್ಯಾಂಗ್ವೇಜ್ ಮೂವಿಗಳೆಲ್ಲ ಬರ್ತವೆ. ತೆಲುಗು ಮೂವಿಗಳಂತೂ ಎಲ್ಲ ಮೂವಿಗಳು ಬರ್ತವೆ. ಎಷ್ಟು ರಿಲೀಸ್ ಆಯ್ತವೆ ತೆಲುಗುಲಿ ಎಲ್ಲ ಮೂವಿಗಳು ಬರ್ತಿರ್ತವೆ. ತೋರಿಸ್ತೀನಿ ನೋಡಿ ಇವಾಗ ಒಂದಷ್ಟು. ಇಲ್ಲಿ ದೇವರ ಪಾರ್ಟ್ 1 ತೆಲುಗು ಮೂವಿ ಬಂದಿದೆ. ಸೊ ಈ ಥರ ತೆಲುಗು ಮೂವಿಗಳು ಮಾತ್ರ ಯಾವ ಮೂವಿ ರಿಲೀಸ್ ಆದ್ರೂ ಬರ್ತಿರ್ತವೆ. ಕನ್ನಡ ಸ್ವಲ್ಪ ಚೆನ್ನಾಗಿ ಓಡ್ತಾವಲ್ಲ, ದೊಡ್ಡ ದೊಡ್ಡ ಮೂವಿಗಳಿರ್ತಾವಲ್ಲ, ಅವು ರಿಲೀಸ್ ಆಗ್ತವೆ. ನೋಡ್ತಿರ್ತೀವಿ ನಾವು ಮೂವಿಗಳನ್ನ.
ಓಕೆ ಓಕೆ,
ಏನಪ್ಪಾಜಿ ಕಾಯಿನ್ ಇಲ್ವಾ? ಬಿದೋಗಿದ್ಯಾ?
ಕಾರಲ್ಲಿ ಇರ್ಬೇಕು.
ಕಾರಲ್ಲಿ ಇರುತ್ತೀರಪ್ಪಾಜಿ, ಕೊಡ್ತೀನಿ ರೀ ಇನ್ನೊಂದು, ನನ್ನ ಹತ್ರ ಐತೆ. ಒಳಗಡೆ ಹೋಗ್ತಾ ಇದ್ದೀವಿ. ಆಯ್ತು ಟೈಮ್ ಇನ್ನೊಂದು 20 ಮಿನಿಟ್ಸ್ ಐತೆ. ಸ್ವಲ್ಪ ಏನಾದ್ರು ತಗೊಂಬಿಟ್ಟು ಇವ್ರಿಗೆ ಒಳಗೆ ಹೋಗೋಣ. ಇಂಟರ್ವಲ್ ಇರಲ್ಲ ಮಧ್ಯ, ಅದಕ್ಕೆ. ಇಲ್ಲಿ ಕೆಫೆಟೇರಿಯಾ ಇದೆ, ಮತ್ತೆ ಆ ಕಡೆ ರೆಸ್ಟ್ ರೂಮ್ಗಳಿದಾವೆ, ಈ ಕಡೆನೂ ರೆಸ್ಟ್ ರೂಮ್ಸ್ ಇದಾವೆ, ಮತ್ತೆ ಆ ಕಡೆ ಎಲ್ಲ ಥಿಯೇಟ್ರ್ಗಳು. ಎರಡು ಕಡೆನೂ ಇದಾವೆ, ಈ ಕಡೆನೂ ಇದಾವೆ, ಮತ್ತೆ ಈ ಕಡೆನೂ ಇದಾವೆ.
ಕೇಳಂಗಿಲ್ಲ ನೀವು. ಚಿರುನಿಕ್ಕು ನಮ್ಗೆ ಪಾಪ್ಕಾರ್ನ್ ಕೋಕ್ ಏನು ಬೇಡ ಅಂತ ತಗ್ಸ್ಕೊಂಡವ್ರೆ. ಇವಾಗ ಒಳಗಡೆ ಹೋದ್ಮೇಲೆ ನೋಡ್ರಿ ಶುರು ಮಾಡ್ತಾರೆ.
ನಾನು ಏನು ಕೆಲಸ ಮಾಡಿದ್ನಲ್ಲ, ಅದೇ ಗಂಭೀರ ಹಂಗೆ ಆಯ್ತು, ನೋಡೇ ಇಲ್ಲ.
ಇದೇ ಇವಾಗ ಒಳಗಡೆ ಹೋಗ್ತಾ ಇದೀವಿ.
ಲೈಟ್ ಚೆನ್ನಾಗಿದೆ ಅಲ್ಲ ಮಮ್ಮಿ?
ಬರ್ರಿ ಬರ್ರಿ ಬರ್ರಿ.
ಲೈಟ್ ಯಾವ ಕಡೆ?
Hey, movie fans, thank you for showing up early for Noovie. I'm your host, Maria Menounos, and I am super excited to make your movie experience even better with exclusive content and originals, games, and endless movie trivia.
ಯಾರು ಇಲ್ಲ, ನಾವಷ್ಟೇ ಇರೋದು. clean ಮಾಡ್ತಾವ್ರೆ ಇನ್ನ ಮೇಲ್ಗಡೆ. ಮೇಲೆ ಹೋಗ್ಬೇಕು.
L L.
So sit back, relax, and dig into your snacks.
ಎಲ್ಲಿ
Noovie starts now.
Seat ಗೊತ್ತಾಗಲ್ಲ.
ನಮ್ ಪಕ್ಕ ಅವರೆಲ್ಲ
ಒಂದೊಂದು ಸೀಟ್ ಇಲ್ಲ.
ಒಂದೊಂದಿಲ್ವಾ? ಓಕೆ, ಒಂದೊಂದಿಲ್ಲ ಅಂದ್ರೆ ಸಾಕು. ಬಂದ್ವಿ. ಆಯ್ತು, ಮೂವಿ ನೋಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಚಿರುನಿಕು ಏನೋ ಇಲ್ಲಿ ಗೇಮ್ ನೋಡ್ಬಿಟ್ಟು ಆಟ ಆಡ್ತೀವಿ ಆಟ ಆಡ್ತೀವಿ ಅಂದ್ಬಿಟ್ಟು ಬಂದು ನಿಂತವ್ರೆ. ಬರೀ ಬರೀ ಅಂದ್ರು ಬರ್ತಾ ಇಲ್ಲ. ಬಾಪಜ್ಜಿ ಸಾಕು ಹೋಗುವ. ನಿಕ್ಕೋ ಅಂಕಲ್ ಇರ್ತಾರೆ ಬರೀ.
ಕಲಿಸ್ತಾರೆ. ಅಂಕಲ್.
ಭಾರ್ಗವ್ ಅಂಕಲ್ಲು ನೇಹ ಆಂಟಿ ಇದ್ರೆ ಓಕೆ. ಇವಾಗ ಮೂವಿ ಎಲ್ಲ ನೋಡ್ಕೊಂಬಿಟ್ಟು ಅಲ್ಲೇ ಒಂದಷ್ಟೊತ್ತೆಲ್ಲ ಸುತ್ತಾಡ್ಕೊಂಡು ಮಾಲ್ನ ಒಂದೇನೋ ಒಂದಷ್ಟು ಬೌಲು ಗೀಲೆಲ್ಲ ಏನೇನೋ ತಗೊಂಡೆ. ನಮ್ಮ ಮನೆಗೆ ಹೋಗಿ ತೋರಿಸ್ತೀನಿ. ಇವಾಗ ಆಲ್ರೆಡಿ 8 ಗಂಟೆ ಆಗಿದೆ ಟೈಮು. ಅದಕ್ಕೆ ಎಲ್ಲಾರು ಇಲ್ಲೇ ತಿನ್ಕೊಂಡು ಹೋಗ್ಬೇಡ ಅಂತ ಅಂದ್ಬಿಟ್ಟು ಹೋಗ್ತಿದೀವಿ. ಇವಾಗ ಹೋಟೆಲ್ ಹೋಗ್ತಿರೋದು ಬಂದ್ಬಿಟ್ಟು ನವಾಬಿ ಅಂತ, ಅದು ನಮ್ಮ ಕನ್ನಡದವ್ರೇನೆ ಓನರು ಮತ್ತು ನನ್ನ ಫ್ರೆಂಡು ನೇಹಾ ಗೌಡ ಅಂತ ಅಂದ್ಬಿಟ್ಟು ಅವ್ರ ಹೋಟೆಲ್ಗೆ ಹೋಗ್ತಾ ಇದೀವಿ ಊಟಕ್ಕೆ. ಇದೇ ಅವ್ರದ್ದು ಹೋಟೆಲ್ಲು, ಹೈದ್ರಾಬಾದಿ ಹೌಸ್ ಅಂದ್ಬಿಟ್ಟು. ನೇಹಾ ಆಂಟಿ ಕುಕ್ ಮಾಡಲ್ಲಪ್ಪಾಜಿ, ನೇಹಾ ಆಂಟಿ ಅವ್ರದ್ದು ಇದು ಹೋಟೆಲು. ಇವಾಗ ಏನಾರ ಈ ವಿಡಿಯೋ ನೋಡಿದ್ರೆ ಆಂಟಿ ನಾ ಕುಕ್ ಮಾಡಲ್ಲ ಅಂತ ಫೋನ್ ಮಾಡುತ್ತೆ ಇರು.
ಜೈ.
ಏನೋ ನೀವು ಉಬ್ಬಿದ್ದು. ಚಿಕನ್. ಓಕೆ, ಇವಾಗ ಬಂದ್ವಿ ಮನೆಗೆ. ಒಂದು 10 ಮಿನಿಟ್ಸ್ ಆಯಿತು ಬಂದು. ಚಿರು ಮತ್ತು ನಿಕ್ಕು ಬರಬೇಕಾದ್ರೆ ಕಾರಲ್ಲೇ ಮಲ್ಕೊಂಬಿಟ್ಟಿದ್ರು. ಸೊ ಕುಮಾರ್ ಅವರಿಬ್ಬರನ್ನು ಮಲಗ್ಸೋಕೆ ಹೋದ್ರು ಮೇಲ್ಗಡೆಗೆ. ಇನ್ನೇನು ಊಟ ಗೀಟ ಎಲ್ಲ ಆಗಿತ್ತಲ್ಲ, ಮಲಗಿಸ್ತೀನಿ ಅಂತ ಅಂದ್ಬಿಟ್ಟು. ಸೊ ನಾನು ಏನು ತೊಗೊಂಡೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಮನೆಗೆ ಹೋಗಿ ಅಂತ ಹೇಳಿದ್ನಲ್ವಾ. ಏನು ಜಾಸ್ತಿ ಎಲ್ಲ ತೊಗೊಂಡಿಲ್ಲ. ಬರ್ಲಿಂಗ್ಟನ್ ಅಂತ ಅಂದ್ಬಿಟ್ಟು ಸ್ಟೋರು, ಅದಕ್ಕೆ ಹೋಗಿದ್ವಿ. ಅಲ್ಲಿ ಹೋಗ್ಬಿಟ್ಟು ನೋಡಿ ಇದೊಂದು ತೊಗೊಂಡೆ. ಏನು ಸೌಟು ಮತ್ತು ಅನ್ನದ ಕೈ ಅವೆಲ್ಲ ಇಟ್ಕೊಳಕ್ಕೆ ಯೂಸ್ ಮಾಡ್ತಿರ್ತೀವಲ್ಲ, ಅವಾಗೆಲ್ಲ ಇಟ್ಕೊಳಕ್ಕೆ ಯೂಸ್ ಆಗುತ್ತೆ ಇದು ಅಂತ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಅದಾದಮೇಲೆ ಮತ್ತು ಒಂದು ಇವೆರಡು ಸೌಟ್ಗಳು, ಸ್ಪ್ಯಾಚುಲ, ಚಿಕ್ಕ ಚಿಕ್ಕವು, ದೊಡ್ಡವು ಇದ್ದ ಮನೇಲಿ, ಚಿಕ್ಕವು ಎರಡು ಮುರಿದಾಕ್ಬಿಟ್ಟಿದ್ದೆ, ಅದಕ್ಕೆ ಒಂದೆರಡು ತೊಗೊಂಡೆ. ಅದಾದಮೇಲೆ ಇದೊಂದು ದೊಡ್ಡ ಬೌಲು, ಸ್ಟೀಲ್ದು, ಫುಲ್ ದೊಡ್ಡದಿದೆ. ಇದು ಸ್ವಲ್ಪ ಫ್ರೆಂಡ್ಸ್ ಎಲ್ಲ ತುಂಬ ಜನ ಎಲ್ಲ ಬಂದಾಗ ಚಿಕನ್ ಎಲ್ಲ ಮ್ಯಾರಿನೇಷನ್ ಮಾಡೆಲ್ಲ ಇಟ್ಕೊಳೋದಕ್ಕೆ, ಮತ್ತು ಕುಮಾರ್ ಅವಾಗವಾಗ ಕಡಲೆಪುರಿದಿಲ್ಲಿ ಇದು ಮಾಡ್ತಿರ್ತಾರೆ, ನರ್ಗೀಸ್ ಮಂಡಕ್ಕಿ ಅವೆಲ್ಲ ಮಾಡ್ತಾ ಇರ್ತಾರೆ ಜಾಸ್ತಿ. ಸೊ ಅವಾಗೆಲ್ಲ ಮಿಕ್ಸ್ ಮಾಡ್ಕೊಳಕ್ಕೆಲ್ಲ ಚೆನ್ನಾಗಿರುತ್ತೆ ದೊಡ್ಡದಾಗಿ ಬೌಲು ಅಂತ ಅಂದ್ಬಿಟ್ಟು ಇದೊಂದು ದಬ್ರೆನ ತಗೊಂಡೆ. ಇದು ಚೆನ್ನಾಗಿದೆ, ಒಂಥರ ದೊಡ್ಡದು ಅಗ್ಲಕ್ಕೆ. ಅದು ಬಿಟ್ಟರೆ ಇನ್ನೇನಿಲ್ಲ, ಅಷ್ಟೇ. ಇದೊಂದೆರಡು ಸ್ಟೆಪ್ ಟೂಲ್ಸ್ನ ತೊಗೊಂಡೆ, ಚಿರು ಮತ್ತು ನಿಕ್ಕೋಗೊಂದು ಇಬ್ಬರು ನಾನು ತೆಗೆಸ್ಕೊಂಡ್ರು. ಸೊ ಇಷ್ಟೇ, ಏನು ಜಾಸ್ತಿ ಎಲ್ಲ ಏನು ತೊಗೊಬಂದಿಲ್ಲ, ಹೋಗ್ಬಿಟ್ಟು ಹಂಗೆ ಓಡಾಡ್ಕೊಂಡು ಬಂದ್ವಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.